ನನಗೆ ನನಗೆ ಅನ್ಸುತ್ತಪ್ಪ ಜೀವನ ಹೆಂಗೆ ಮಾಡ್ತಾರೆ, ಹೆಂಗೆ ನನಗೆ ಅಯ್ಯೋ ಅನ್ಸುತ್ತೆ. ನೀವು ಭಾಳಷ್ಟು ಜನ ನೀವು ನನ್ನ ಜೊತೆ ಬರಬೇಕು ಮನೆಗಳಿಗೆ, ಸಂಧಿಗಳಿಗೆಲ್ಲ. ನೀವು ನಿಮಗೆ ನಿಜವಾದ ಕಷ್ಟ ಅರಿವಾಗುತ್ತೆ. ಮೀಟಿಂಗ್ ಮಾಡಿದ್ರೆ ಅಭಿವೃದ್ಧಿ ಆಗಲ್ಲ ತಮ್ಮ, ಜನ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಆ ಪೊಸಿಷನ್ಗೆ ಹೋಗ್ತೀನಲ್ಲ ಒಂದಿನ, ಆವತ್ತು ಇದನ್ನು ಇಂಪ್ಲಿಮೆಂಟ್ ಮಾಡ್ತೀನಿ. ಗೊಲ್ಲಹಳ್ಳಿ ಪಂಚಾಯತಿಯಲ್ಲಿ ತುಂಬ ಸಮಸ್ಯೆಗಳಿದೆ. ನನಗೆ ಇದುವರೆಗೂ ಇದು ಹನ್ನೊಂದನೇ ವಿಲೇಜು, ಇವತ್ತು ನಿನ್ನೆ ನಾಲ್ಕು, ಮೊನ್ನೆ ಐದು, ಇವತ್ತು ಜಂಗಮಾರಪ್ಪನಹಳ್ಳಿ ಮಾರಪ್ಪನಹಳ್ಳಿ ಹನ್ನೊಂದು ವಿಲೇಜಲ್ಲಿ. ಈ ಹನ್ನೊಂದು ವಿಲೇಜಲ್ಲಿ ಕನಿಷ್ಠ ಒಂದು ನಾನ್ನೂರು ಬಂದಿರುತ್ತೆ ಪೆನ್ಷನ್ ಬರ್ತಿಲ್ಲ, ವಿಡೋ ಪೆನ್ಷನ್ ಬರ್ತಿಲ್ಲ ಅಂತ ಒಂದು. ಏನು ಅಂದರೆ ಏನೋ ಟೆಕ್ನಿಕಲ್ ಸಮಸ್ಯೆಯಿಂದ. ಮತ್ತು ಊ ಕನಿಷ್ಠ ಪ್ರತಿ ಊರಲ್ಲಿ ಐವತ್ತರವತ್ತು ಜನ ಅರ್ಜಿ ಕೊಡ್ತಿದ್ದಾರೆ, ನಮಗೆ ಸೈಟ್ಗಳಿಲ್ಲ, ಜೀವನ ಮಾಡೋಕ್ಕೆ ಆಧಾರ ಇಲ್ಲ ಅಂತ. ಮತ್ತು ಮನೆಗಳಿಗೆ ನಾನು ಹಾಕ್ಸೋಕ್ಕೆ ಪ್ರಯತ್ನ ಪಡ್ತಿದ್ದೀನಿ. ಇನ್ನೆಲ್ಲ ರಸ್ತೆಗಳು ಈ ಮೂರು, ಮತ್ತು ಇದು ಎರ ಒಂದೂವರೆ ಕಿಲೋಮೀಟ್ರ್ ರಸ್ತೆ ಕೇಳಿದ್ದಾರೆ, ಈ ರಸ್ತೆನೂ ನಾನು ಹಾಕ್ಕೊಡ್ತೀನಿ. ಆಲ್ಮೋಸ್ಟಲ್ಲಿ ಏಳು ಪ್ಲಸ್ ಎರಡು ಇದೊಂದೂವರೆ, ಒಟ್ಟು ಹನ್ನೊಂದು ಕಿಲೋಮೀಟ್ರ್ ರಸ್ತೆ ಆಯ್ತಿದು. ಇದೆಲ್ಲ ಕೇಳಿದ್ದಾರೆ. ಮೂಲಭೂತ ಸೌಲಭ್ಯಗಳು ಹಳ್ಳಿ ಹಳ್ಳಿನೂ ಸುತ್ತಿದ್ದೀನಿ, ಬಟ್ ಭಾಳ ಹಿಂದುಳಿದಿದೆ ಅನ್ನೋದು ನನ್ನ ಅಭಿಪ್ರಾಯ ಸರ್.
ಸರ್, ಈಗ ಗ್ರಾಮ ಪಂಚಾಯತಿಗಳ ಪಿ ಡಿ ಒಗಳಿರ್ಬೋದು, ಕಂದಾಯ ಅಧಿಕ ಅಧಿಕಾರಿಗಳಿರ್ಬೋದು, ಅವ್ರ ಕಾರ್ಯವೈಖರಿ ಹೇಗಿದೆ?
ಏನಾಗುತ್ತೆ ಸರ್, ಈಗ ಅವರೆಲ್ಲೋ ಆಫೀಸಲ್ಲಿ ಕೂತ್ಕೊಂಡ್ರೆ ಕಷ್ಟಗಳು ಗೊತ್ತಾಗಲ್ಲ. ನಾನೀಗ ಗೊತ್ತಾಗ್ತಿರೋದಕ್ಕೆ ನನಗೆ ನನಗೆ ಅನ್ಸುತ್ತಪ್ಪ ಜೀವನ ಹೆಂಗೆ ಮಾಡ್ತಾರೆ, ಹೆಂಗೆ ನನಗೆ ಅಯ್ಯೋ ಅನ್ಸುತ್ತೆ. ನೀವು ಭಾಳಷ್ಟು ಜನ ನೀವು ನನ್ನ ಜೊತೆ ಬರಬೇಕು ಮನೆಗಳಿಗೆ, ಸಂಧಿಗಳಿಗೆಲ್ಲ. ನೀವು ನಿಮಗೆ ನಿಜವಾದ ಕಷ್ಟ ಅರಿವಾಗುತ್ತೆ. ಭಾಳಷ್ಟು ಜನ ಅನ್ಕೊತೀವಿ ನಾವು ಬಡವರು ಅಂತ, ನಿಜವಾದ ಬಡತನ ಹಳ್ಳಿಗಳಲ್ಲಿದೆ. ಪಾಪ ಅದು ಹೆಂಗೆ ಇಷ್ಟಿಷ್ಟು ಮನೆಗಳಲ್ಲಿ ಐದಾರು ಜನ ಅದು ಹೆಂಗೆ ವಾಸ ಮಾಡ್ತಾರೆ, ಜೀವನಕ್ಕೆ ಏನು ಮಾಡ್ತಾರೆ. ನಾನು ಕೆಲವು ಮನೆಗಳಲ್ಲಿ ಹೋಗ್ತೀನಿ, ಪಾಪ ನಿನ್ನೆ ಮಧ್ಯಾಹ್ನದ ತಂಗಳನ್ನು ತಿನ್ನೋ ಕುಟುಂಬಗಳು ನಾನು ನೋಡಿದ್ದೀನಿ. ಇಷ್ಟು ಕಷ್ಟದಲ್ಲಿ ಇರ್ತಾರೆ ಅಲ್ವಾ. ನನಗೆ ಗೊತ್ತಿರೋ ಪ್ರಕಾರ ಇಶ್ ಈ ಕಷ್ಟಗಳು ಕೇಳಬೇಕು. ಈ ಈ ಕಷ್ಟಗಳಿಗೆ ಸ್ಪಂದಿಸಿದ್ರೆ ಜನ ತೀರ್ಮಾನ ಮಾಡ್ತಾರೆ.
ಹೌದು ಸರ್, ಯಾಕಂದ್ರೆ ಅಧಿಕಾರಿಗಳು
ಹಳ್ಳಿಗಳಿಗೆ ಬಂದು ಯಾರು ಜನರು ಕಷ್ಟ ಕೇಳದೆ ಅವ್ರ ಸಮಸ್ಯೆಗಳಿಗೆ ಸ್ಪಂದಿಸದೆ ಮಾಡಿದ್ರೆ ಹೀಗೆ ಆಗೋದು. ಬಟ್ ನಾನು ಸ್ಪಂದಿಸೋ ಪ್ರಯತ್ನ ಪಡ್ತಿದ್ದೀನಿ.
ಸರ್, ಯಾಕಂದ್ರೆ ಅಧಿಕಾರಿಗಳ ಸ್ಪಂದಿಸಿದ್ರೆ ಇಷ್ಟೊತ್ತಿಗೆ ಎಷ್ಟೋ ಸಮಸ್ಯೆ ಸಾಲ್ವ್ ಆಗ್ತಿತ್ತು.
ಬರಬೇಕಲ್ಲ, ಅವತ್ತು Pradeep Eshwar M L A ಆಗಿರಲಿಲ್ಲ, ಈಗ ಆಗಿದ್ದಾರೆ. ನಾನು ಅದಕ್ಕೆ ಹಳ್ಳಿ ಹಳ್ಳಿಗೂ ಬರ್ತಿದ್ದೀನಿ. ಸೊ ನಾನು ಹೇಳದ್ನಲ್ಲ, ನನಗೆ ಗೊತ್ತಿರೋ ಪ್ರಕಾರ ಹತ್ತು ಕೋಟಿ ಅನುದಾನ ಸಾಕಾಗೋದೇ ಇಲ್ಲ ಗೊಲ್ಲಹಳ್ಳಿಗೆ. ಮತ್ತು ತುಂಬ ಸಮಸ್ಯೆಗಳು ಹೇಳ್ತಾರೆ ಸರ್. ಕೆಲವು ಕಾನೂನಲ್ಲಿ ಅವಕಾಶ ಇರುತ್ತೆ, ಕಾನೂನಲ್ಲಿ ಅವಕಾಶ ಇರಲ್ಲ, ಅದನ್ನೆಲ್ಲ ಕೇಳಬೇಕಾಗುತ್ತೆ. ಕೆಲವು ವೈಯಕ್ತಿಕವಾಗಿ ಸಹಾಯ ಮಾಡಬೇಕಾಗುತ್ತೆ. ನಡೀತಾ ಇದೆ ಸರ್.
ಮತ್ತೆ ಅವ್ರು ಹಾಗೆ ಉಟ್ಕೊಂಡು ಮನೆ ಕೇಳ್ತಾ ಇದ್ದಾರೆ ಅಂತಂದು.
ಇಲ್ಲ ಇಲ್ಲ ಅದು ಏನ ಏನಾಗ್ಬಿಟ್ಟಿರುತ್ತೆ, ಜಿ ಪಿ ಎಸ್ ಮಾಡಲಿಲ್ಲ ಅಂದರೆ ರಿಜೆಕ್ಟ್ ಆಗುತ್ತೆ. ಎರಡು ಸಾವಿರದ ಹನ್ನೊಂದರಲ್ಲಿ ಕೆಲವರು ದುಡ್ಡು ತೊಗೊಂಡ್ಬಿಟ್ಟಿರ್ತಾರೆ. ಮತ್ತು ಕೆಲವು ಸ್ಕೀಮಲ್ಲಿ ಎಪ್ಪತ್ನಾಲ್ಕು ಸಾವಿರದ ಐನೂರು ರೂಪಾಯಿ ಬರುತ್ತೆ. ಅವ್ರೇನು ಕೇಳೋದು, ಸ್ವಾಮಿ ಅಷ್ಟು ದುಡ್ಡಲ್ಲಿ ಮನೆ ಕಟ್ಕೊಳಕ್ಕಾಗಲ್ಲ ಅಂತ. ಈಗ ಅದೇ ನಮ್ಮ ಚಾಲೆಂಜು. ಏನಿಲ್ವೇ, ನನಗೆ ಕಾನೂನನ್ನ ಬದಲಿಸೋ ಶಕ್ತಿ ಅಂತೂ ನನಗಿಲ್ಲ ಅಲ್ಲ. ಈಗ ಹಳ್ಳಿಗಳಲ್ಲಿ ನನ್ ನನಗೆ ನೋಡ್ತಾ ಇದ್ರೆ ಯಾಕೆ ಊರಿಗೊಂದು ನೂರು ಮನೆ ಹಾಕಬಾರ್ದು, ಪಾಪ ಒಂದು ಮೂರು ಮೂರು ಲಕ್ಷ ನಾಲ್ಕು ನಾಲ್ಕು ಲಕ್ಷ ಕೊಟ್ಟು ಯಾಕೆ ಒಂದು ಒಳ್ಳೆ ಮನೆ ಕಟ್ಸ್ಕೊಡ್ಬಾರ್ದು? ಒಂದೂವರೆ ಲಕ್ಷದಲ್ಲಿ ಏನಾಗುತ್ತೆ, ಒಂದು ಲಕ್ಷ ಇಪ್ಪತ್ತು ಸಾವಿರದಲ್ಲಿ ಏನಾಗುತ್ತೆ, ಎರಡು ಲಕ್ಷದಲ್ಲಿ ಹೆಂಗೆ ಮನೆ ಕಟ್ಟೋಕ್ಕಾಗುತ್ತೆ, ಏನು ಫಿನಿಶ್ ಮಾಡೋಕ್ಕಾಗುತ್ತೆ? ಅಟ್ಲೀಸ್ಟ್ ಯಾಕೆ ಒಂದು ಮೂರು ಲಕ್ಷ ನಾಲ್ಕು ಲಕ್ಷ ಒಂದು ಐದು ಲಕ್ಷದಲ್ಲಿ ಒಂದು ಮನೆ ಕಟ್ಕೊಡ್ಬಾರ್ದು? ಇಲ್ಲ ಯಾಕೆ ಮನೆಗಳು ಸರ್ಕಾರನೇ ಕಟ್ಟಿ ಕೊಡಬಾರ್ದು? ಅವ್ರಿಗೆ ದುಡ್ಡು ಕೊಡೋದಕ್ಕಿಂತ ಒಂದು ಏರಿಯಾದಲ್ಲಿ ಒಂದು ಡುಪ್ಲೆಕ್ಸ್ ಥರ ಕಟ್ಟಿ ಯಾಕೆ ಕೊಡಬಾರ್ದು? ಇಂಥ ಥಾಟ್ಸ್ ಎಲ್ಲ ನನಗೆ ಬರುತ್ತೆ.
ಆ ಪೊಸಿಷನ್ಗೆ ಹೋಗ್ತೀನಲ್ಲ ಒಂದಿನ, ಆವತ್ತು ಇದನ್ನು ಇಂಪ್ಲಿಮೆಂಟ್ ಮಾಡ್ತೀನಿ. ನನಗೆ ಏನಾಗುತ್ತೆ ಸರ್, ನನಗೆ ಅಯ್ಯೋ ಅನಿಸುತ್ತೆ ಸರ್, ಕೆಲವು ಮನೆಗಳೆಲ್ಲ ಸುತ್ತಿದ್ರೆ ಹೆಂಗೆ ಸಾಲ್ವ್ ಮಾಡೋದು, ಹೆಂಗೆ ಅಷ್ಟು ಬಡತನನ. ಪಾಪ ಟೆಕ್ನಿಕಲ್ ರೀಸನ್ಸಿಂದ ಮನೆ ರಿಜೆಕ್ಟ್ ಆಗಿರುತ್ತೆ, ಸ್ವಾಮಿ ಮನೆ ಕೊಡಿಸಿ ಅಂತಾರೆ. ನಾನು ಎಮೋಷ್ನಲ್ ಆಗ್ತೀನಿ, ಹೆಂಗಲ್ಲಿ ಮನೆ ಹಾಕ್ಸೋದು ಹೆಂಗೆ, ಏನು ಮಾಡಿದ್ರು ಯಾವ ರೀಸನ್ನೇ ಇಲ್ಲ, ಭಾಳ ಇಂಪಾಸಿಬಲ್ಲು. ಟೆಕ್ನಿಕಲಿ ಹಂಗೆ ರಿಜೆಕ್ಟ್ ಆಗಿರುತ್ತೆ, ಬಟ್ ಮನೆ ಇರಲ್ಲ. ಆದರೂ ಏನೋ ಪ್ರಯತ್ನ ಪಡ್ತಿದ್ವಿ ಶಕ್ತಿ ಮೀರಿ ಅಷ್ಟೇ.
ಅಂದ್ರೆ ಸರ್, ಅಧಿಕಾರಿಗಳಿಗೆ ಗೊತ್ತಿರಲ್ಲ ಇಷ್ಟೊಂದು ಸಮಸ್ಯೆಗಳಿದೆ ಅಂತ ಹಳ್ಳಿಗಳಲ್ಲಿ. ತಾವು ಬಂದ ಮೇಲೆ ಗೊತ್ತಾಗ್ತದೆ.
ನನಗೆ ಮುದ್ದೇನಹಳ್ಳಿಗೆ ಹೋದಾಗ ಮುದ್ದೇನಹಳ್ಳಿದೇ ದೊಡ್ಡ ಕಷ್ಟ ಅಂದ್ಕೊಂಡೆ, ಮಂಚನಹಳ್ಳಿಗೆ ಹೋದಾಗ ಅದು ಇನ್ನೂ ಕಷ್ಟ ಅಂದ್ಕೊಂಡೆ. ಗೊಲ್ಲಹಳ್ಳಿ ಪಂಚಾಯತಿಗೆ ಚಿಕ್ಕಬಳ್ಳಾಪುರ ಕೂದಲೆಳೆ ದೂರದಲ್ಲಿದೆ, ಏನು ಅಭಿವೃದ್ಧಿ ಆಗಿದೆ, ಏನು ಡೆವಲಪ್ ಆಗಿದೆ ಈ ಊರಿಗೆ? ಸ್ವಾತಂತ್ರ್ಯ ಒಂದು ವಾಟರ್ ಫಿಲ್ಟರ್ ಹಾಕ್ಸೋಕ್ಕಾಗ್ಲಿಲ್ವ ಸರ್ಕಾರದ ಕೈಯಲ್ಲಿ? ಯಾವುದೇ ಸರ್ಕಾರಗಳಿರಲಿ ಒಂದು ವಾಟರ್ ಫಿಲ್ಟರ್ ಕೊಡ್ಸೋಕ್ಕಾಗ್ಲಿಲ್ವಾ? ಒಂದು ರೋಡ್ ಹಾಕ್ಸೋಕ್ಕಾಗ್ಲಿಲ್ವಾ? ಹದಿನೈದು ವರ್ಷ ಆಗಿದೆ ಇದು ಹಾಳಾಗಿ. ನಾನು ಹೇಳೋದು ಇದೆಲ್ಲ ಮಾಡದೇ ಇರೋ, ನಾನು ಮತ್ತೆ ಮತ್ತೆ ಹೇಳ್ತಿದ್ದೀನಿ, ಚಿಕ್ಕಬಳ್ಳಾಪುರದಲ್ಲಿ ಎಮ್ ಜಿ ರೋಡಲ್ಲೋ ಬಿ ಬಿ ರೋಡಲ್ಲೋ ಆ ಕಡೆ ಈ ಕಡೆ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಬಿಟ್ಟು ಆಗೋ ನಾನು ಕಟ್ಟಿಸ್ದೆ, ಅಭಿವೃದ್ಧಿ ಅಂದರೆ ಅದ ಅಲ್ವೇ? ಈಗ ನನಗೆ ಬರೋ ಅನುದಾನದಲ್ಲಿ ನಾನು ಯಾವುದೋ ಒಂದು ನಾಲ್ಕು ಫ್ಲೋರ್ ಬಿಲ್ಡಿಂಗ್ ಕಟ್ಬಿಟ್ಟು ನೋಡಿ ನಾನೇ ತಂದೆ ಅಂತ ಅಲ್ವಾ? ನಾನು ಹೇಳೋದು ಒಂದು ಐವತ್ತು ಕೋಟಿ ಅಲ್ಲಿ ಯಾವುದೋ ಬಿಲ್ಡಿಂಗ್ ಮೇಲೆ ಹಾಕೋ ಬದಲು ಈಗ ಭಾಳಷ್ಟು ಜನ ಏನು ಅಂದರೆ ಕಾಣಿಸೋದು ಕಟ್ಟು ಕಾಣಿಸೋ, ನಾನು ಹೇಳೋದು ಅಂಥದ್ದು ಮಾಡೋಕ್ಕಾಗುತ್ತೆ ಇಲ್ಲ ಗೊತ್ತಿಲ್ಲ. ಒಂದಷ್ಟು ಜನ ಊರುಗಳಿಗೆ ರೋಡುಗಳು, ಫಿಲ್ಟ್ರುಗಳು, ವಾಟ್ರು ಇವೆಲ್ಲ ತುಂಬ ಚಾಲೆಂಜ್ ಇದೆ ಸರ್.
ಅಂದ್ರೆ ಸರ್, ಚಿಕ್ಕಬಳ್ಳಾಪುರ.
ಮೀಟಿಂಗ್ ಮಾಡಿದ್ರೆ ಅಭಿವೃದ್ಧಿ ಆಗಲ್ಲ ತಮ್ಮ, ಜನನ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಆಗುತ್ತೆ. ಅಲ್ಲಲ್ಲ, ಎಲ್ಲರೂ ಮೀಟಿಂಗ್ಗಳು ಮಾಡಿ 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 ಕಡ್ದು ಕಟ್ಟೆ ಹಾಕಿ ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡ್ಕೊಂಡು ಕೂತಿದ್ದಾರೆ ಅಲ್ವಾ? ನಾನು ದುರ್ಗಶ್ರೀ ಗ್ರ್ಯಾಂಡಲ್ಲಿ ಟೀ ಕುಡಿಯಲ್ಲ, ದುರ್ಗ ದುರ್ಗಾ ಮಹೇಶ್ವರಿ ಆಶೀರ್ವಾದದಿಂದ ಹಳ್ಳಿಗೆ ಬರ್ತಾ ಇದ್ದೀನಿ.
ಏನ್ ಸರ್ ವಿಶೇಷ ಸರ್?
ಐದು ಐದು ಗಂಟೆಗೆ I B L ಇವತ್ತೊಂದು ಎಲ್ಲ ನಮ್ಮ ಕೆಲವರೆಲ್ಲ ಬಂದಿದ್ರು, ಐದು ಗಂಟೆಗೆ ಅಲ್ಲಿ ಮೀಟಿಂಗ್ ಇಟ್ಟಿದ್ದೆ.
ಬೆಳಗ್ಗೆ.
ನನಗೆ ಬೆಳಗ್ಗೆ ಮೂರು ಮೂರುವರೆಗೆ ಎದ್ದ ಅಭ್ಯಾಸ ಇದು ನನಗೆ ನಿರ ಮೊದಲಿಂದ. ನಾವು ಸಿದ್ಧಗಂಗೆ ಮಠದಲ್ಲಿ ಓದಿರೋದು. ನಮ್ಮ ಪಿ ಟಿ ಮಾಸ್ಟ್ರು ಮೂರುವರೆ ನಾಲ್ಕು ಗಂಟೆಗೆ ಓಡೋದು ಎಪ್ಸೋರು, ನಾಲ್ಕು ಗಂಟೆಗೆ ಓಡೋಗಿ ಸ್ನಾನ ಮಾಡಿ ಐದು ಗಂಟೆಗೆ ರೆಡಿಯಾಗಿ ಪ್ರೇಯರ್ಗೆ ಬರ್ತಿದ್ವಿ. ಅದು ಆವಾಗ ಅಭ್ಯಾಸ ಮಾಡಿಸಿದ್ದಾರೆ ನಮ್ಮ ಎಮ್ ಆರ್ ಮಾಸ್ಟ್ರು ಸಿದ್ಧಗಂಗೆ ಮಠದಲ್ಲಿ. ನಾವು ಆರು ಗಂಟೆಗೆ ಡೈಲಿ ಪ್ರೇಯರ್ ಕೂರ್ತಿದ್ವಿ. ಅದು ಅಭ್ಯಾಸ ನಿರಂತರವಾಗಿ ಹಂಗೆ ಬಂದ್ಬಿಟ್ಟಿದೆ. ಈಗಲೂ ಅದು ಎಷ್ಟೊತ್ತಿಗೆ ನಿದ್ದೆ ಮಾಡಿದ್ರು ಮೂರುವರೆ ನಾಲ್ಕಕ್ಕೆ ಎಚ್ಚರಿಕೆ ಆಗೇ ಆಗುತ್ತೆ. ಹಳ್ಳಿಗಳಿಗೆ ಬರ್ತಾ ಇದ್ದೀವಿ. ಬೆಳಗ್ಗೆ ಬಂದರೆ ಆಫೀಸರ್ಸು ಜನ, ನಾನೇನಂದರೆ ಮತ್ತೆ ಅವ್ರು ಕೂಲಿ ಕೆಲಸಕ್ಕೆ ಹೋಗ್ಬೇಕಾಗುತ್ತಲ್ಲ, ಎಮ್ ಎಲ್ ಎ ಹೊಸ್ತಾಡು ಅಂತ ಕೂಲಿ ಕೆಲಸ ಬಿಡೋಕ್ಕಾಗಲ್ಲ. ಮತ್ತು ನನಗೆ ಅರ್ಥ ಆಗಿದ್ದೇನೆಂದರೆ ಇದು ಮನೆ ಮನೆಯೂ ಹೋದ್ರೇ ಇಲ್ಲಿ ಕಷ್ಟ ಸಾಲ್ವ್ ಮಾಡೋಕ್ಕಾಗೋದು. ಬಟ್ ಅದಕ್ಕೆ ಪೇಷನ್ಸಾಗಿ ಸುತ್ತಾ ಇದ್ದೀನಿ ಸರ್.